ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ವಿಶ್ವಗುರು ಬಸವಣ್ಣನವರ ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಯೋಣ. ತನ್ನ ವಿಚಾರಿಸಲೊಲ್ಲದು ಇದಿರ ವಿಚಾರಿಸ ಹೋಹುದೀ ಮನವು, ಏನ ಮಾಡುವೆನೀ ಮನವನು, ಎಂತು ಮಾಡುವೆನೀ ಮನವನು, ಕೂಡಲ ಸಂಗಮ ದೇವನ ಶರಣರ ನಚ್ಚದ ಮಚ್ಚದ ಮನವನ ಕಿಚ್ಚಿನೊಳಗಿಕ್ಕು. ಅಂತರಂಗದ ಅವಲೋಕವನ್ನ ಈ ವಚನ ಎತ್ತಿ ಹಿಡಿಯುತ್ತದೆ. ಸಾಮಾನ್ಯವಾಗಿ ನಾವು ನಮ್ಮ ದೋಷಗಳತ್ತ, ದೌರ್ಬಲ್ಯಗಳತ್ತ ಗಮನ ಹರಿಸದೆ ಇನ್ನೊಬ್ಬರ ದೋಷಗಳನ್ನು ಪರಿಗಣಿಸುವುದಕ್ಕೆ ಹೊರಡುತ್ತೇವೆ. ಇದು ಮನುಷ್ಯನ ಸಹಜ ದೌರ್ಬಲ್ಯ. ಇದನ್ನ ತನ್ನ ವಿಚಾರಿಸಲೊಲ್ಲದು, ಇದಿರ ವಿಚಾರಿಸ ಹೋಹುದು ಎಂದು ಸರಳವಾದ ಮಾತುಗಳಲ್ಲಿ ಪರಿಣಾಮಕಾರಿಯಾಗಿ ಹೇಳಿದ್ದಾರೆ. ಇಲ್ಲಿ ತನ್ನ ಎಂದರೆ ತನ್ನ ನಿಜ ಸ್ವರೂಪ, ಇದಿರು ಎಂದರೆ ಹೊರಜಗತ್ತಿನ ಪರಿಮಿತವಾದ ಹೊರಜಗತ್ತು. ಮನಸ್ಸಿನ ಈ ದೌರ್ಬಲ್ಯವನ್ನ ಕಂಡು ಒಂದು ರೀತಿಯಲ್ಲಿ ಅಸಹಾಯಕತೆಯ ಉದ್ಗಾರವನ್ನ ತೆಗೆಯುತ್ತಾರೆ. ಏನು ಮಾಡುವೆನೀ ಮನವನು, ಎಂತು ಮಾಡುವೆನೀ ಮನವನು ಎಂಬ ಮಾತಿನಲ್ಲಿ ಅದು ಕಾಣುತ್ತದೆ. ಇನ್ನು ಮುಂದೆ ಹೋಗಿ ಕೂಡಲ ಸಂಗನ ಶರಣರನ್ನ ನೆಚ್ಚದ ಮೆಚ್ಚದ ಈ ಹಾಳು ಮನಸ್ಸು ಎಂಬ ವಿಶೇಷಣವನ್ನ ಅದಕ್ಕೆ ಸೇರಿಸುತ್ತಾರೆ. ಅಂದರೆ ಮನಸ್ಸು ತನ್ನ ಸಹಜ ದೌರ್ಬಲ್ಯವನ್ನ ಕಳೆದುಕೊಳ್ಳಬೇಕಾದರೆ ಶರಣರನ್ನ ನಂಬಬೇಕು, ನೆಚ್ಚಬೇಕು. ಬಸವಣ್ಣನವರು ಶರಣರಿಗೆ ಅವರ ಒಡನಾಟಕ್ಕೆ ಹೆಚ್ಚು ಮಹತ್ವವನ್ನ ಕೊಟ್ಟಿರುವುದನ್ನು ಗಮನಿಸಬೇಕು. ಅಂತರಂಗದ ಅವಲೋಕನ ಕೇವಲ ಪುಸ್ತಕದ ಓದಿನಿಂದ ಪೂರ್ಣವಾಗುವುದಿಲ್ಲ. ಅನುಭಾವಿಗಳ ಸಂಘದಿಂದ ಅದು ಚೈತನ್ಯವನ್ನ, ಮಾರ್ಗದರ್ಶನವನ್ನ ಪಡೆಯಬೇಕು ಎಂಬುದು ಅವರ ದೃಷ್ಟಿ. ಅವರ ತ್ರಿವಿಧ ದಾಸೋಹದ ಪರಿಕಲ್ಪನೆಯಲ್ಲಿಯೂ ಕೂಡ ಅದನ್ನು ಕಾಣಬಹುದು. ನಾನು ಮತ್ತೊಮ್ಮೆ ವಚನವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ತನ್ನ ವಿಚಾರಿಸಲೊಲ್ಲುದು ಇದಿರ ವಿಚಾರಿಸ ಹೋಹುದೀ ಮನವು, ಏನ ಮಾಡುವೆನೀ ಮನವನು, ಎಂತು ಮಾಡುವೆನೀ ಮನವನು, ಕೂಡಲ ಸಂಗಮ ದೇವನ ಶರಣರ ನಚ್ಚದ ಮಚ್ಚದ ಮನವನು ಕಿಚ್ಚಿನೊಳಗಿಕ್ಕು. ನಚ್ಚದ ಮಚ್ಚದ ಮನವನ ಕಿಚ್ಚಿನೊಳಗಿಕ್ಕು. ಶರಣರೇ, ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.